ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಿರಿ ಜೊತೆಗೆ ತಾನು ಮಾತಾಡಿದ್ದು ತಪ್ಪೆಂದು ತಿಳಿದು ಹೇಗೋ ಕ್ಷಮೆ ಕೇಳುವ ಮನಸ್ಸು ಮಾಡಿ ಬಂದಿದ್ದ. ಆದರೆ ಸಿಹಿ ಸುಸ್ತಾಗಿ ಮೂರ್ಛೆ ಹೋದಳು. ಅವಳಿಗೇನಾಯ್ತು ಎನ್ನುವ ಚಿಂತೆಯಲ್ಲಿ ಆತ ಸಿಕ್ಕಾಪಟ್ಟೆ ಹೆದರಿ ಕೋಪಗೊಂಡು ಕಾಳಜಿ ಮಾಡಿದ. ತಾನೇ ತನ್ನ ಕೈಯಾರೆ ಊಟ ಮಾಡಿಸಿದ. ಹಾಗೆ ಮತ್ತೆ ಅವಳಿನ್ನು ಮುಂದೆ ಯಾವತ್ತೂ ಉಪವಾಸ ಇರಬಾರ್ದು ಅಂತ ಪ್ರಮಾಣ ಮಾಡಿಸ್ಕೊಂಡ. ಆ ಸಮಯಕ್ಕೆ ಬರುವ ಗಿರಿಜಾ, ಏನಮ್ಮ ಸಿರಿ, ಮದ್ವೆ ಆಗ್ತಿರೋ ಹೆಣ್ಣು ಚೂರು ಹುಷಾರಾಗಿರ್ಬೇಕು ತಾನೆ, ಎಂಗೇಜ್ಮೆಂಟ್ ಹತ್ರ ಇಟ್ಕೊಂಡು ಏನಮ್ಮ ಇದು, ಇನ್ಮೇಲೆ ಟೈಮ್ ಸರಿಯಾಗಿ ತಿನ್ನು, ಆರೋಗ್ಯ ನೋಡ್ಕೋ ಎಂದು ಗಿರಿಜಾ ಹೇಳುವಾಗ ಸಿರಿಗೆ ತನ್ನ ಕೈಯಾರೆ ತಿನ್ನಿಸುತ್ತಿದ್ದ ವಿರಾಜ್ ಮುಖದಲ್ಲಿ ಕೋಪ ಉಕ್ಕುತ್ತಿತ್ತು. ಅಕ್ಕ ನಿನ್ನ ನಾಳೆ ಶಾಪಿಂಗ್ಗೆ ಕರ್ಕೊಂಡು ಹೋಗ್ಬೇಕಂತೆ, ಭಾವಿ ಸೊಸೆ ಮೇಲೆ ಭಾರಿ ಪ್ರೀತಿ ಅವ್ರಿಗೆ, ಏನ್ ಮಾಡೋಣ, ರೆಡಿ ಇರು ಎಂದರು. ಅವನ ಕೈಯಲ್ಲಿದ್ದ ತಿಂಡಿಯ ತಟ್ಟೆ ತಟ್ಟನೆ ನೆಲ ಸೇರಿತ್ತು. ಆಗಿಂದ ಕೋಪದಲ್ಲಿದ್ದವನ ನೋಟ ಈಗ ಇನ್ನಷ್ಟು ಬಿಗಿಯಾಯ್ತು. ವಾಟ್ ಎಂದು ಸಿರಿಮುಖ ನೋಡಿದ. ಅವಳು ಹೆದರಿಕೆಯಲ್ಲೇ ಅವನತ್ತ ಹೌದೆನ್ನುವ ರೀತಿ ನೋಟ ಬೀರಿ ರೆಪ್ಪೆ ಬಾಗಿಸಿದಳು. ಅವನ ಕಣ್ಣುಗಳು ಈಗ ಇನ್ನಷ್ಟು ಕೋಪದಿಂದ ಕೆಂಪಾದವು. ಮತ್ತೆ ನೀನು ನಾಳೆ ತಯಾರಿರು, ನಿನ್ ಬಳಿ ಮೊಬೈಲ್ ಇಲ್ವಲ್ಲ, ಅಕ್ಕ ನಿಮ್ಮ ತಂದೆಗೆ ಫೋನ್ ಮಾಡಿ ಹೇಳಿದ್ದಾರೆ, ನಾಳೆ ಬೆಳಿಗ್ಗೆಯೇ ಬಂದು ನಿನ್ನ ಶಾಪಿಂಗ್ಗೆ ಕರ್ಕೊಂಡು ಹೋಗ್ತಾರೆ, ನೀನ್ ತಿಂಡಿ ತಿಂದು ತಯಾರಿರು ಆಯ್ತಾ ಎಂದು ಗಿರಿಜಾ ಮಾತು ಮುಂದುವರಿಸಿ ಕೇಳಿದಾಗ ಸಿರಿ ಅವರತ್ತ ನೋಡದೆ ವಿರಾಜ್ ಮುಖ ನೋಡ್ತಾ ಸರಿ ಅಮ್ಮ ಎಂದಳು. ವಿರಾಜ್ ಹಣೆಯಲ್ಲಿ ಅದಾಗಲೇ ರೇಖೆಗಳು ಮೂಡಿದ್ವು. ಇವಳು ಧನುಷ್ನ ಮದ್ವೆ ಆಗ್ತಿದ್ದಾಳ, ರಿಯಲಿ? ಯಾಕೆ ಮದ್ವೆ ಇಷ್ಟ ಇಲ್ಲ ಅಂದಿದ್ಲು, ಈಗ ಯಾಕೆ ನನ್ನ ಮೇಲಿನ ಕೋಪಕ್ಕೆ ಒಪ್ಪಿ ಮದ್ವೆ ಅಂತ ಒಪ್ಕೊಂಡ್ಲಾ? ಹೀಗೆ ಮಾತಾಡ್ಕೊಂಡ. ಸರಿ ಮಗಳೇ, ಊಟ ಮಾಡಿ ಇಲ್ಲಿಂದ ಹೊರಡು ಎಂದವರು ವರುಣ್ ಕಡೆ ನೋಡಿ, ವರುಣ್ ನಮ್ಮನೆ ಸೊಸೆ ಅವಳು, ಹುಷಾರಾಗಿ ಮನೆಗೆ ಬಿಟ್ಟು ಬಾ ಮಗ್ನೆ ಎಂದರು. ಮತ್ತೆ ನೀನು ಇನ್ಮುಂದೆ ಈ ಮನೆಗೆ ಬರೀ ಸಂಗೀತದ ಟೀಚರ್ ಅಷ್ಟೇ ಅಲ್ಲ, ನಮ್ಮನೆ ಮಗಳೇ ಎಂದು ಗಿರಿಜಾ ಹೇಳುವಾಗ ಅವರ ಒಂದೊಂದು ಮಾತು ವಿರಾಜ್ ಹಲ್ಲು ಬಿಗಿಯುವ ಹಾಗೆ ಮಾಡ್ತಿತ್ತು. ನೀನು ಧನುಷ್ ಇಬ್ರು ರಾಯರ್ ಗುಡಿಗೆ ಹೋಗಿ ಪೂಜೆ ಮಾಡಿಸ್ಬೇಕು ಅಂತಾನೂ ಹೇಳಿದ್ರು ಅಕ್ಕ ಎಂದು ಗಿರಿಜಾ ಮಾತು ಪೂರ್ತಿಯಾಗುವ ಮುನ್ನವೇ ಏನೊಂದು ಹೇಳದೆ ಕೇಳದೆ ಅಲ್ಲಿಂದ ಕೋಪದಲ್ಲಿ ಎದ್ದು ಹೋದ ಲಂಕಾಧಿಪತಿ. ಅವನ ಮನಸ್ಸಿಗೆ ಪ್ರೀತಿಯಾಗಿ ತುಂಬಾ ದಿವಸಗಳೇ ಕಳೆದಿದೆ ಎಂದು ಅವನಿಗೆ ಗೊತ್ತಿಲ್ಲ. ಆದರೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿರುವ ಸಿರಿಗೆ ಗೊತ್ತಿದೆ ಅವನಿಗೆ ಈಗೆಷ್ಟು ಆಘಾತ, ನೋವು, ಬೇಸರವಾಗಿದೆ ಎಂದು ಕೂತಲ್ಲೇ ಅಂದಾಜಿಸುವ ಚತುರತೆಯೇ ಅವಳು. ವರ್ಷ ವರುಣ್ ಕಡೆ ನೋಡಲು, ಓಕೆ ಮಾಮ್ ಎಂದು ಕಾರ್ ಕೀ ತರಲು ಹೋದ. ವರ್ಷ ಕೂಡ ಅವನ ಹಿಂದೆ ಹೋದ್ಲು. ಅಜ್ಜಿ ಮನ್ಸಲ್ಲೇ, ನೀನ್ ಸರಿಯಾಗೇ ಹೇಳ್ದೆ ಕಣೆ, ಈ ಮನೆ ಸೊಸೆ ಸಿರಿನೇ, ಸಿರಿ ಈ ಮನೆಗೆ ಸೊಸೆಯಾಗಿ ಮನೆಗೆ ಸೇರ್ತಾಳೆ ಪಕ್ಕ, ಆದ್ರೆ ಧನುಷ್ ಹೆಂಡತಿಯಾಗಿ ಅಲ್ಲ, ವಿರಾಜ್ ಹೆಂಡತಿಯಾಗಿ ಎಂದು ಮನಸ್ಸಲ್ಲಿ ನಿರ್ಧರಿಸಿತು. ಕಾಲೇಜಿನಲ್ಲಿ ಬೆಟ್ಟಿಂಗ್ ಕಟ್ಟಿ ಅದಾಗ್ಲೇ ನಾಲ್ಕು ದಿವಸ ಕಳೆದು ಹೋಗಿತ್ತು. ಇನ್ನು ಕೇವಲ ಮೂರು ದಿವಸ ಬಾಕಿ ಇತ್ತು. ಅದನ್ನ ಎಚ್ಚರಿಸುವ ಸಲುವಾಗಿ ಮುರುಳಿ ತನ್ನ ಗ್ಯಾಂಗ್ ಜೊತೆಗೆ ವಿದ್ಯುತ್ ಇದ್ದಲ್ಲಿಗೆ ಬಂದು ಕೋಕ್ ಕುಡಿಯುತ್ತಾ, ಮಚ್ಚ ಇನ್ನು ಮೂರ್ ದಿವಸ ಬಾಕಿ, ಬೆಟ್ಟಿಂಗ್ನಲ್ಲಿ ಒಬ್ರು ಸೋತು ಮುಖ ಹೊತ್ತು ನಾವ್ ಹೇಳಿದ್ದು ಮಾಡೋಕೆ ಎಂದ. ಪಾರ್ಟಿ ಪಕ್ಕ ಅಲ್ವಾ ಮಚ್ಚ ಎಂದು ಅವನ್ಯಾರೋ ಅವನಿಗೆ ಸೋತಾಗ ಏನ್ ಹೇಳೋದು ಅಂತ ಡಿಸೈಡ್ ಮಾಡ್ರೋ ಎಂದು ಮುರುಳಿ ಜಂಪದ ಮಾತಾಡಿ ಕಾಲೆಳೆದ. ಅಲ್ಲೇ ಕೂತು ಈ ದಿನ ಪರಿ ಬಂದಿದ್ರೆ ಕಿಸ್ ಮಾಡೋಕೆ ಟ್ರೈ ಮಾಡಬಹುದಿತ್ತು ಎಂದುಕೊಂಡು ಮೊಬೈಲ್ ನೋಡ್ತಾ ಕೂತಿದ್ದ ವಿದ್ಯುತ್ ಕಿವಿಗೆ ಈ ಮಾತುಗಳು ಬಿದ್ದಿದ್ದೆ. ಅಂತ ಟೈಮ್ ಕನ್ಸಲ್ಲೂ ಬರಲ್ಲ, ವಿದ್ಯುತ್ ಯಾವತ್ತೂ ಸೋಲಲ್ಲ. ಇನ್ನು ಮೂರ್ ದಿವಸ ಇದೆ, ಮೂರ್ ದಿವಸದಲ್ಲಿ ಯಾವ ಕ್ಷಣ ಬೇಕಾದ್ರೂ ನಾನು ಅವಳಿಗೆ ಕಿಸ್ ಮಾಡಬಲ್ಲ, ನೀವು ಕ್ಯಾಶ್ ರೆಡಿ ಇಟ್ಕೊಳ್ಳಿ ಎಂದ ದುಮುಗುಡುತ್ತಾ. ಹೌದಾ, ನೋಡ ಬಿಡೋಣ, ಅಕಸ್ಮಾತ್ ಈ ಮೂರ್ ದಿವಸ ಕೂಡ ಪರಿ ಬಾರ್ದೆ ಹೋದ್ರೆ ಏನ್ ಕಿಸಿತ್ಯಾ ಎಂದು ಎಲ್ರೂ ಕೈ ಕೈ ಹೊಡ್ಕೊಂಡು ನಗುವಾಗ ಅವರ ನಗು ಸಹಿಸದೆ ಸಿಟ್ಟು ತೋರುತ್ತಾ ಬರುವ ವಿದ್ಯುತ್, ಆ ರೀತಿ ಆದಾಗ ನೋಡೋಣ, ಅವಳು ಬಂದೇ ಬರ್ತಾಳೆ, ನಾನ್ ಕಿಸ್ ಮಾಡೇ ಮಾಡ್ತೀನಿ, ದುಡ್ಡಿಟ್ಕೊಂಡ್ ಬನ್ನಿ ಎಂದು ಬುಸುಗುಟ್ಟಿ ಹೋದ. ಅವರೆಲ್ಲ, ಮುರಳಿ ಯಾಕೋ ಅಷ್ಟು ರೊಚ್ಚಿಗೆಬ್ಬಿಸ್ತಾ ಇದ್ಯಾ ಎಂದು ಕೇಳಿದಾಗ ಅವನ ಕಾಲರ್ ಹಿಡಿದು ಕಾಲೇಜ್ ಈಚೆ ಹಾಕೋ ಸೀನ್ ನೋಡೋಕೆ ಆತ್ರ ಕಂಡ್ರೋ ಎಂದು ನಕ್ಕನು ಮುರಳಿ. ಅವುಗಳು ಆಡಿದ ಮಾತುಗಳೇ ಅವನ ಕಿವಿಯಲ್ಲಿ ಕುಯ್ ಎನ್ನುವಾಗ ಒಂದು ಸಲ ಪರಿ ಕಾಲೇಜಿಗೆ ಬರ್ತಾಳೋ ಇಲ್ವೋ ತಿಳಿಯೋಣ ಎನ್ನುವ ಹಾಗೆ ಅವಳಿಗೆ ನೇರವಾಗಿ ಫೋನ್ ಮಾಡಿದ್ದ ವಿದ್ಯುತ್. ಊಟ ಮುಗಿಸಿ ರೂಮಿಗೆ ಬಂದ ಪರಿ ಅವನ ಕರೆ ಸ್ವೀಕರಿಸಿ, ಹಲೋ ಹೇಳು ವಿದ್ಯುತ್ ಎಂದಾಗ, ಏನ್ ಪರಿ ಇವತ್ತು ಕಾಲೇಜ್ಗೆ ಬಂದಿಲ್ಲ ಎಂದು ಆವಾಜ್ ಹಾಕಿದ. ಇವನ ಧ್ವನಿಯಲ್ಲಿ ಬದಲಾವಣೆ ಕಂಡು, ವಿದ್ಯುತ್ ಯಾಕಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಾ, ಎನಿಥಿಂಗ್ ರಾಂಗ್ ಎಂದಳು. ಅವಳಿಗೆ ತಾನು ಈಗಷ್ಟೇ ಫ್ರೆಂಡ್ ಆಗಿದ್ದೀನಿ, ಈಗಲೇ ಈ ಕೋಪ ತೋರಿಸಿ ಹತ್ರ ಬಾರದ ಹಾಗೆ ಮಾಡ್ಕೋಬಾರ್ದು ಎಂದ್ಕೊಂಡು ಸ್ವಲ್ಪ ಸುಧಾರಿಸಿಕೊಂಡು ನಗುತ್ತಾ, ನೋ ನೋ, ಇಂಟರ್ನಲ್ಸ್ ಹತ್ರ ಇಟ್ಕೊಂಡು ಈ ರೀತಿ ಲೀವ್ ಹಾಕಿದ್ದೀರಿ, ಹುಷಾರಾಗಿದ್ದೀರಾ ತಾನೆ ಎಂದು ಕೇಳಿದ. ಓಹ್ ಹಾಗಾ, ನಾನು ಆರಾಮಾಗೇ ಇದ್ದೀನಿ, ಮನೆಯಲ್ಲಿ ಇವತ್ತು ಪೂಜೆ ಇತ್ತು ಅದಕ್ಕೆ ಬರಲಿಲ್ಲ ಎಂದಳು. ಮತ್ತೆ ನಾಳೆ ಬರ್ತೀರಾ ಅಲ್ವಾ ಎಂದ. ಖಂಡಿತ ಬರ್ತೀನಿ, ಕ್ಲಾಸ್ ಮಿಸ್ ಮಾಡಲ್ಲ, ಬಟ್ ನೀವ್ಯಾಕೆ ನಾಳೆ ಬಗ್ಗೆ ಕೇಳ್ತಾ ಇದ್ದೀರಾ ಎಂದು ಅನುಮಾನದ ಧ್ವನಿಯಲ್ಲಿ ಕೇಳಲು, ಅದು ಅದು ನೋಟ್ಸ್ ಏನಾದರೂ ನಿಮಗೆ ಬೇಕಾಗುತ್ತೆ ಅಂತ ಅಷ್ಟೇ, don't worry, ಇವತ್ತೇ ನೋಟ್ಸ್ ರೆಡಿ ಇದೆ ಎಂದ ಒಳ್ಳೆಯವನ ಹಾಗೆ. ತುಂಬ thanks, concept doubt ಬಂದರೆ ಕೇಳ್ತೀನಿ, ಹೇಳ್ಕೊಡಿ ಪ್ಲೀಸ್ ಎಂದಳು. ಅದಕ್ಕೇನಂತೆ, ನಾನಿರೋದೇ ಅದಕ್ಕೆ ಎಂದು ನಕ್ಕಿ ಮೊಬೈಲ್ ಕರೆ ಕಟ್ ಮಾಡಿ, ನೀನು ಡೌಟ್ ಇಲ್ಲ ಅಂದರೂ ನಿನ್ನ ಬಳಿ ನಾನೇ ಬರ್ತೀನಿ, ಡೌಟ್ ನೆಪ ಕೊಟ್ಟು ಕಿಸ್ ಮಾಡಬೇಕಲ್ವಾ, ಬೆಟ್ಟಿಂಗ್ ಇಂಪಾರ್ಟೆಂಟ್ ಎಂದುಕೊಂಡ. ಆದರೆ ಈ ಕಿಸ್ ಅವನ ಲೈಫ್ ಚೇಂಜ್ ಮಾಡುತ್ತೆ ಎನ್ನುವ ಸತ್ಯದ ಅರಿವಿಲ್ಲ ಅವನಿಗೆ.
ಇತ್ತ ಸಿಂಹಾದ್ರಿ ಮನೆಯಿಂದ ಹೊರಟಿತ್ತು ಹುಡುಗಿ. ಗಿರಿಜಾ ಹೇಳಿದ ಹಾಗೆ ವರುಣ್ ಡ್ರಾಪ್ ಮಾಡಲು ಬಂದ. ಬೇಡ ವರುಣ್ ಅವರೇ, ನಾನು ನಡ್ಕೊಂಡು ಹೋಗ್ತೀನಿ, ನೀವು ಹೋಗಿ ಊಟ ಮಾಡಿ ಎಂದಳು. ಆದ್ರೆ ಆತ ಕೇಳದೆ ಸುಮ್ಮನೆ ನಡೀರಿ ಎನ್ನುವಾಗ, ಬ್ರೋ ಸಿರಿ ಅವರನ್ನ ನಾನು ಡ್ರಾಪ್ ಮಾಡ್ತೀನಿ, ನೀವು ಹೋಗಿ ಲಂಚ್ ಮಾಡಿ ಎನ್ನುತ್ತಾ ಬಂದಿದ್ದ ವಿರಾಜ್. ಅವನ್ ಧ್ವನಿ ಕೇಳಿ ಹೆದರಿದ ಸಿರಿ, ಬೇಡ ವರುಣ್ ಅವರೇ, ಅವರಿಗೂ ಬೇಡ ಅಂತ ಹೇಳಿ, ನಂಗೇನು ತೊಂದರೆ ಇಲ್ಲ, ಆರಾಮಾಗಿ ನಾನು ಹೋಗ್ತೀನಿ ಎಂದಳು ತೊದಲುತ್ತಾ. ಅವಳಿಗೆ ಗೊತ್ತು ಈಗ ವಿರಾಜ್ ಪ್ರಶ್ನೆಗಳ ಸುರಿಮಳೆ ಸುರಿಸುವುದು ಖಂಡಿತ ಅಂತ. ಯಾಕೆ ಮಿಸ್ ಆಯ್ಸಿರಿ ರಮಣಕಾಂತ್ ಅವ್ರೆ, ಏನಾಯ್ತು? ಎಂಗೇಜ್ ಆಗ್ತಿರೋ ಹುಡುಗಿಗೆ ಡ್ರಾಪ್ ಕೊಡಬಾರ್ದು ಅಂತ ಗಾದೆ ಇದ್ಯಾ? ಎಲ್ಲ ಎಂಗೇಜ್ ಆಗ್ತೀರಿ ಅಂತ ನಿಮ್ ಹುಡುಗ ನನ್ನಂತ ಹ್ಯಾಂಡ್ಸಮ್ ಹುಡುಗರಿಂದ ದೂರ ಇರು ಅಂದಿದ್ದಾನ ಎನ್ನುತ್ತಾ ಹತ್ರ ಬಂದೇ ಬಿಟ್ಟಿದ್ದ. ಆಕೆ ಏನೊಂದು ಉತ್ತರಿಸದೆ ಪಿಳಿ ಪಿಳಿ ನೋಟ ಹರಿಸಿ ಇನ್ನೇನು ಹೇಳುವ ಮುನ್ನವೇ, ಸಿರಿ ನೀವು ಇವ್ರ ಜೊತೆ ಹೋಗ್ಬನ್ನಿ ಎಂದು ಅಲ್ಲಿಂದ ವರುಣ್ ಹೊರಟು ಬಿಟ್ಟ. ವಿರಾಜ್ ಆಗ್ಲೇ ಸಿರಿ ಮೇಲೆ ತೋರಿದ ಕಾಳಜಿ ವರುಣ್ ಮನಸ್ಸಿಗೂ ಅರ್ಥವಾಗಿತ್ತು. ಹೀಗಾಗಿ ಅವನಿಗೂ ವಿರಾಜ್ ತಲೆಯಲ್ಲಿರುವ ಪ್ರಶ್ನೆಗಳಿಗೆ ಉತ್ತರ ಕೇವಲ ಸಿರಿ ಕೊಡಬಹುದು ಎನ್ಸಿಯೇ ಬಿಟ್ಟು ಹೋಗಿದ್ದ. ಆತ ಹೋದ ಕಡೆಯೇ ನೋಡ್ತಾ ನಿಂತ ಸಿರಿ ಕಿವಿಯಲ್ಲಿ ಅತ್ತೆ ಗಾಡಿ ಎಂದ ವಿರಾಜ್ ಕೂಗು ಬಿದ್ದಾಗ ಏನೊಂದು ಹೇಳದೆ ಗಾಡಿ ಹತ್ತಿ ಕೂತು ಆತ ಸೀಟ್ ಬೆಲ್ಟ್ ಹಾಕುತ್ತಾ ಇನ್ನೇನಾದ್ರೂ ಮಾಡಿದ್ರೆ ಎನ್ನುವ ಭಯದಲ್ಲಿ ಸೀಟ್ ಬೆಲ್ಟ್ ಕೂಡ ಅವಳೇ ಬೇಗ ಬೇಗ ಧರಿಸಿದ್ಲು. ಕಾರ್ ಒಳಗಡೆ ಕೂತು ಅವಳ ಕಡೆ ನೋಡಿದ. ಸೀಟ್ ಬೆಲ್ಟ್ ಹಾಕಿದ್ದು ಕಂಡಿತ್ತು. ಈ ಹಿಂದೆ ಅವನೇ ಸೀಟ್ ಬೆಲ್ಟ್ ಹಾಕಿ ಅವಳನ್ನ ಟೆಂಪ್ಟ್ ಮಾಡಿದ್ದ ಕೆಲ ದೃಶ್ಯ ನೆನಪಾಗಿ ವ್ಯಂಗ್ಯವಾಗಿ ನಕ್ಕು ಗಾಡಿ ಶುರು ಮಾಡಿದ ಲಂಕಾಧಿಪತಿ. ಕೆಲ ಹೊತ್ತಿನ ಬಳಿಕ ಗಾಡಿ ಅವಳ ಮನೆಯ ಕಡೆಗೆ ಸಾಗಿಸುವುದು ಬಿಟ್ಟು ಬೇರೆಡೆ ಸಾಗಿತ್ತು. ಅವಳಿಗೆ ಗಾಬರಿ ಆಯಿತು. ಸಿಟ್ಟಿನಲ್ಲಿ ಈತ ಎಲ್ಲಿಗಾದ್ರೂ ಕರ್ಕೊಂಡು ಹೋದ್ರೆ, ಏನಾದ್ರೂ ತೊಂದರೆ ಮಾಡಿದ್ರೆ ಆತ ಏನ್ ಮಾಡಬಹುದು, ಯಾಕೆ ಎಲ್ಲಿಗೋ ಹೋಗ್ತಾ ಇದ್ದಾನೆ, ಹೀಗೆ ಏನೇನೋ ಆಲೋಚಿಸುತ್ತಾ, ಸರ್ ಮನೆ ಕಡೆಗೆ ನಡೀರಿ ಪ್ಲೀಸ್ ಎಂದಳು. ಧ್ವನಿ ಅವನ್ ಕಿವಿಗೆ ಬಿದ್ರೂ ಬೀಳದ ಹಾಗೆ ಗಾಡಿ ಓಡಿಸ್ತಿದ್ದ. ಸರ್ ಪ್ಲೀಸ್ ಎಂದು ಆಕೆ ಕೇಳೋ ಮುನ್ನವೇ ಇಳಿ ಎಂದ ಗಾಡಿ ನಿಲ್ಲಿಸಿ. ಸುತ್ತ ನೋಡಿದ್ಲು. ಯಾರೂ ಇರದ ನಿರ್ಜನ ಪ್ರದೇಶ ಅದು. ಇಲ್ಲೇ ಬಿಟ್ಟು ಹೋಗ್ತಾನಾ ಅನ್ಕೊಂಡ್ಲು. ಅವನೇನ್ ಮಾಡ್ತಾನೋ ಯಾರು ಬಲ್ಲರು. ಕೆಲ ಕ್ಷಣ ಇಳಿಯದೆ ಯೋಚಿಸುತ್ತಿದ್ದ ಅವಳೆಡೆಗೆ ನೋಡಿ, ಎಲ್ಲ ಸಿನಿಮಾ Serial ಹೀರೋ ರೀತಿ ನಿನ್ನ ಇಲ್ಲೇ ಬಿಟ್ಟು ಹೋಗಲ್ಲ, ಇಳಿಯೇ. ನಿನ್ನ ನಿನ್ನ ಮಿನಿ ಪ್ಯಾಲೇಸ್ಗೆ ತಲುಪಿಸೋ ಜವಾಬ್ದಾರಿ ನಂದೆ. ಇಲ್ಲ ಅಂದ್ರೆ ಮನೇಲಿರೋ ಎಲ್ಲಾ ಸದಸ್ಯರು ನನ್ ಮೇಲೆ ಕಂಪ್ಲೇಂಟ್ ಕೊಟ್ಟರು ಕೊಡ್ತಾರೆ ಎಂದ. ಈಗ ಅವಳಿಗೆ ಹೋದ ಉಸಿರು ವಾಪಸ್ಸಾಯ್ತು. ಗಾಡಿ ಇಳಿದು ಹೆದರಿಕೆಯಲ್ಲಿ ಬೆವರುತ್ತಾ ರೆಪ್ಪೆ ಬಾಗಿಸಿ ನಿಂತಳು. ಕಾರಿಂದ ಹೊರಗಡೆ ಬಂದು ಅವಳ ಮುಂದೆ ನಿಂತ. ಒಮ್ಮೆ ರೇಷ್ಮೆ ಸೀರೆಯಲ್ಲಿ ಮನಸೆಳೆಯುತ್ತಿದ್ದ ಅವಳ ಅಂದವನ್ನು ದಿಟ್ಟಿಸಿದ. ಮೆತ್ತಗೆ ಅವನ ಕಡೆ ನೋಡಿದ್ಲು. ಕೈ ಕಟ್ಕೊಂಡು ನಿಂತಿದ್ದ. ಅವಳನ್ನೇ ನೋಡ್ತಿದ್ದ. ಅವನ ತಲೆಯಲ್ಲಿ ಏನ್ ಓಡ್ತಿದೆ ಅವಳಿಗೆ ಅಂದಾಜು ಕೂಡ ಸಿಗ್ತಿಲ್ಲ. ಉಗುಳು ನುಂಗುತ್ತಾ ಮತ್ತೆ ತಡವರಿಸಿ, ಯಾಕಿಲ್ಲಿ ನಿಲ್ಸಿದಿರಿ ಎಂದಳು. ತಕ್ಷಣ ಅವಳನ್ನು ಕಾರಿಗೆ ಒರಗಿಸಿ ಕಣ್ಣಲ್ಲಿ ಕಣ್ಣಿಟ್ಟು ಬಿಸಿ ಉಸಿರು ರಾಚುವಷ್ಟು ಸನಿಹಕ್ಕೆ ಬಂದು, ಅವ್ರು ಹೇಳಿದ್ದು ನಿಜಾನಾ ಎಂದ. ಆಕೆಗೆ ಹೆದರಿಕೆ ಶುರುವಾಯಿತು. ಇದೆಲ್ಲ ಯಾಕೆ ಸರ್, ಹೋಗೋಣ ಬನ್ನಿ ಎಂದಳು. ಅವಳ ತೋಳು ಬಳಸಿ, ಕೇಳಿದ್ದಕ್ಕೆ ಉತ್ತರ ಕೊಡೋಕೆ ಏನ್ ರೋಗನ ನಿಂಗೆ?
ಊರವರೆಲ್ಲ ಕೇಳಿದ್ದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀಯಾ? ಲಂಕಾಧಿಪತಿ ಪ್ರಶ್ನೆಗೆ ಯಾವುದೋ ಭಾಷೆ ಬಾರದ ಮೂಗಿಯಾಗಿರ್ತೀಯಾ ಎಂದು ಮತ್ತಷ್ಟು ಸನಿಹಕ್ಕೆ ಸೇರುತ್ತಾ, ಉತ್ತರ ಕೊಡೆ, ನಿನ್ಗೆ ಮದ್ವೆ ಫಿಕ್ಸ್ ಆಗಿದ್ದು ಆ ವೈರಿ ಜೊತೆಗಾ ಎಂದು ಕೆಟ್ಟ ಕೋಪದಲ್ಲಿ ಜೋರಾಗಿ ಬಂದಿತ್ತು ಧ್ವನಿ ಅವನದು. ಹೌದು ಎನ್ನುವಂತೆ ಹೆದರಿಕೆಯಲ್ಲೇ ತಲೆಯಾಡಿಸಿದ್ಲು. ಅವಳ ಉತ್ತರ ಕೇಳಿ ಒಂದ್ ನಿಮಿಷ ಅವಳ ತೋಳು ಬಿಟ್ಟು ಅಲ್ಲೇ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡಿದ. ಅವನಿಗೆ ಬಂದ ಕೋಪಕ್ಕೆ ಸಿರಿನ ಇನ್ನೂ ಏನೇನೋ ಕೇಳಬೇಕು ಅನ್ನಿಸ್ತು. ಕೈ ಮುಷ್ಟಿ ಮಾಡಿ ಅಲ್ಲೇ ಕಾಲಿಗೆ ಸಿಗುವ ಕಲ್ಲುಗಳನ್ನು ಒದೆಯುತ್ತಾ ಕೋಪ ತಣ್ಣಗೆ ಮಾಡಿಕೊಳ್ಳಲು ಪ್ರಯತ್ನಿಸಿದ. ಆಗ್ತಿಲ್ಲ. ಅವಳ ಕಡೆಗೆ ದುರ್ಗುಟ್ಟಿದ. ಮುದುಡಿದ ಬೆದರಿದ ಹುಡುಗಿ ಅವಳೀಗ. ಅವಳಿಗೆ ಏನ್ ಮಾಡ್ಬೇಕು ಏನ್ ಹೇಳ್ಬೇಕು ದಿಕ್ಕು ತೋಚದಂತಾಗಿದೆ ಅವಳ ಪರಿಸ್ಥಿತಿ. ಛೆ, ನನ್ನ ವೈರಿ ಜೊತೆಗೆ ಮದ್ವೆ ಫಿಕ್ಸ್ ಮಾಡ್ಕೊಂಡಿದ್ದಾಳಲ್ಲ, ನಿಜಕ್ಕೂ ಇವಳಿಗೆ ಮದ್ವೆ ಒಪ್ಪಿಗೆ ಇದ್ಯಾ? ಇವಳು ಮದ್ವೆ ಆದ್ರೆ ಎಷ್ಟು ಬಿಟ್ರೆ ಎಷ್ಟು, why should I worry? Control Viraj, just ignore. ಹೀಗೆ ಏನೇನೋ ಅನ್ಕೊಂಡ. ಅವಳನ್ನ ಮರೆಯೋದಕ್ಕೆ ಅಸಾಧ್ಯವೆನ್ನುವ ಅವನ ಮನಸ್ಸು, ಇಲ್ಲ ವಿರಾಜ್, ಅವಳಿಲ್ಲ ಅಂದ್ರೆ ನೀನಿಲ್ಲ ಕಣೋ, ಅವಳಿಗೆ ಮದ್ವೆ ಖಂಡಿತ ಇಷ್ಟವಿರಲ್ಲ, ಆಸ್ಕರ್ ಎನ್ನುತ್ತಿತ್ತು. ಕೆಲ ನಿಮಿಷಗಳ ನಂತರ ಅವಳ ಬಳಿ ಬಂದು ಮೃಗದಂತೆ ಕೈ ಹಿಡಿದೆಳೆದ. ತಕ್ಷಣ ಅವನ ಎದೆಗೂಡು ಸೇರಿತು ಹುಡುಗಿ. ಹಾಗೆ ದೂರ ಸರಿಯುತ್ತಿದ್ದವಳ ಕೈ ಅವಳ ಬೆನ್ನಿಂದ ಹಿಡಿದ. ಸರ್ ಬಿಡಿ, ನೋವ್ತಾ ಇದೆ ಸರ್, ಬಿಡಿ, ನೋವಾಗ್ತಾ ಇದೆ, ಏನ್ ಸರ್ ಇದೆಲ್ಲ, ಪ್ಲೀಸ್ ಬಿಡಿ ಸರ್ ಎಂದಳು. ಕಣ್ಣಿಂದ ನೀರು ಬರುವುದು ಬಾಕಿ ಇತ್ತು. ನೋವಾಗ್ತಿದ್ಯಾ ನೋವಾಗ್ತಿದ್ಯಾನೇ ಎಂದು ಅವನದೇ ಶೈಲಿಯಲ್ಲಿ ಕೇಳಿದ. ಅಷ್ಟರಲ್ಲಿ ಅವಳ ಕಣ್ಣೀರು ಕೆನ್ನೆ ನೋಡಿತ್ತು. ಹ್ಮ್ ಎಂದು ತಲೆ ಆಡಿಸಿದ್ಲು. ಆಯ್ತು, ಈಗ ಕೈ ಬಿಡ್ತೀನಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ ಎಂದ. ಆ ನೋವು ತಾಳಲಾಗದೆ ಆಯ್ತು ಎಂದು ತಲೆ ಆಡಿಸಿದ್ಲು. ತಕ್ಷಣ ಕೈ ಬಿಟ್ಟು ನಡು ಬಳಸಿ "Will you marry me?" ಎಂದ. ಏನೊಂದು ಆಲೋಚಿಸದೆ. ಗಾಬರಿಯಿಂದ ಕಾಸಗಳ ಕಣ್ಣು ಬಿಟ್ಟು ನೋಡ್ತಾ ನಿಂತು ಬಿಟ್ಟಿತು ಹುಡುಗಿ. ಅವನಿಂದ ಈ ಪ್ರಶ್ನೆ ನಿರೀಕ್ಷೆ ಮಾಡಿರ್ಲಿಲ್ಲ ಅವಳು. ಮುಂದೆ ಈಗ ಸಿರಿ ಏನು ಉತ್ತರ ಕೊಡ್ತಾಳೆ ಮುಂದಿನ ಸಂಚಿಕೆಯಲ್ಲಿ. "Tell me, will you marry me?" ಎಂದು ಇನ್ನಷ್ಟು ಹತ್ರ ಬಂದು, ನನ್ ಮದ್ವೆ ಆಗಲ್ಲ ಅನ್ನೋದಾದ್ರೆ tell me why that ವೈರಿ ಎಂದ. ಅವನ ಕೆಂಡದಂತ ಕಣ್ಣುಗಳನ್ನ ಹೆದರಿಸಲಾಗದೆ ಒದ್ದಾಡಿತು ಹುಡುಗಿ. ನಂಗೆ ಒಂದೇ ಆನ್ಸರ್ ಬೇಕು, ನನ್ ಮದ್ವೆ ಆಗ್ತೀಯಾ ಅಥವಾ ಆಗಲ್ಲ ಅನ್ನೋದಾದ್ರೆ ಆ ವೈರಿನ ಯಾಕೆ ಮದ್ವೆ ಆಗ್ತೀಯೋ ಅದಕ್ಕೆ ರೀಸನ್ ಕೊಡ್ತೀಯಾ ಎಂದು ಪ್ರಶ್ನಿಸಿದ. ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನ ಹೇಳೋದು ಮರಿಬೇಡಿ. Okay, thank you.
Share, comment ಮಾಡೋದು ಮರೆಯದಿರಿ.